ಉಪನಯನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಉಪನಯನದ ಯೋಗ್ಯ ವಯಸ್ಸು ಅಷ್ಟವರ್ಷಂ ಬ್ರಾಹ್ಮಣಮುಪನಯೇತ್ ಎಂದಿದೆ ಶ್ರುತಿ. ಗರ್ಭಾಷ್ಟಮದಲ್ಲಿ ಎಂದರೆ ಹುಟ್ಟಿದ 7ನೇ ವಯಸ್ಸಿಗೆ ಬಾಲಕನ ಉಪನಯನ ಮಾಡಬೇಕು. ಬ್ರಹ್ಮವರ್ಚಸ್ಕಾಮಸ್ಯ ಕಾರ್ಯಂ ವಿಪ್ರಸ್ಯ ಪಂಚಮೇ. ಉಪನಯನಕ್ಕೆ 7 ಅಥವಾ 8ನೇ ವರ್ಷ ಶ್ರೇಷ್ಠ ಕಾಲ. 9ರಿಂದ 12 ಮುಖ್ಯ ಕಾಲ. 13ರಿಂದ 16 ಗೌಣಕಾಲ. ಆನಂತರ ಅಂದರೆ 16 ವರ್ಷ ಕಳೆದ ವಿಪ್ರವಟು ಪತೀತನಾಗುತ್ತಾನೆ. ಸರ್ವಕರ್ಮಗಳಿಗೆ ಅನರ್ಹನು. ಆತನಿಗೆ ಉಪನಯನ ಮಾಡಿದರೆ ನಿಷ್ಫಲ. ಅಂತಹ ಹುಡುಗನ ತಂದೆಯು ಪುತ್ರದ್ರೋಹಿ, ವೇದದ್ರೋಹಿ ಎನಿಸಲ್ಪಡುತ್ತಾನೆ. ಆದ್ದರಿಂದ ಸರ್ವಪ್ರಯತ್ನದಿಂದ 7ನೇ ವಯಸ್ಸಿಗೆ ಮಾಡಿ. ತಪ್ಪಿದರೆ 12ರ ಒಳಗೆ, ಕೊನೆಯ ಅವಕಾಶ 14ರ ಒಳಗಂತೂ ಮಾಡಲೇಬೇಕು. ಗರ್ಭಾಷ್ಟಮ ಅಥವಾ ಜನ್ಮಾಷ್ಟಮದಲ್ಲಿ ಮಗುವಿನ 7ನೇ ಅಥವಾ 8ನೇ ವಯಸ್ಸಿನಲ್ಲಿ ಗುರುಬಲವಿಲ್ಲದಿದ್ದರೂ ಉಪನಯನ ಮಾಡಬಹುದು. ಆ ಕಾಲ ಅಷ್ಟು ಮಹತ್ವಪೂರ್ಣವಾಗಿರುವಂತಹದ್ದು. ಗುರುಬಲವಿರುವ ಬೇರೆ ಕಾಲದಲ್ಲಿ ಮಾಡಿದ ಉಪನಯನಕ್ಕೆ ಎಷ್ಟು ಫಲವೋ ಅದಕ್ಕಿಂತ ಹೆಚ್ಚು ಫಲ ಗರ್ಭಾಷ್ಟಮ ಅಥವಾ ಜನ್ಮಾಷ್ಟಮದಲ್ಲಿ ಮಾಡಿದ ಉಪನಯನಕ್ಕಿದೆ. ಗುರು ಅನಿಷ್ಟ ಸ್ಥಾನಗತನಾದರೂ ಮೀನರಾಶಿಯಲ್ಲಿ ಸೂರ್ಯನಿರುವ ಚೈತ್ರ ಮಾಸದಲ್ಲಿ ಉಪನಯನ ಮಾಡಬೇಕು. ಏಕೆಂದರೆ ಆ ವಯಸ್ಸಿಗೆ ಪ್ರಾಬಲ್ಯವಿರುವುದರಿಂದ. ಆದರೆ 8ನೇ ವರ್ಷ ಕಳೆದು ಮಾಡುವ ಸಂಸ್ಕಾರಕ್ಕೆ ಗುರುಬಲವಿರಬೇಕು. ಯೋಗ್ಯವಾದ ಕಾಲ. ದಕ್ಷಿಣಾಯಣವು ಉಪನಯನಕ್ಕೆ ನಿಷಿದ್ಧ. ಉತ್ತರಾಯಣವು ಪ್ರಶಸ್ತ್ಯ. ಮಾಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ ಮೊದಲಾದ ಪಂಚಮಾಸಗಳು ಯೋಗ್ಯವಾದ ಮಾಸಗಳು. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಮಗುವಿಗೆ ಉಪನಯನ ಮಾಡಬಾರದು. ಜ್ಯೇಷ್ಠಮಾಸೇನ ಜ್ಯೇಷ್ಠಸ್ಯ. ಬ್ರಾಹ್ಮಣ ವಟುವಿಗೆ ವಸಂತ ಋತುವಿನಲ್ಲಿ ಅಂದರೆ ಚೈತ್ರ ವೈಶಾಖ ಮಾಸಗಳಲ್ಲಿ ಉಪನಯನ ಶ್ರೇಷ್ಠವೆನಿಸಿದೆ. ವಸಂತೆ ಬ್ರಾಹ್ಮಣಮುಪನಯೀತ್. ಗಾಯತ್ರಿ ಮಂತ್ರ ಉಪದೇಶವು ವೇದಾಧ್ಯಯನ ಅಧಿಕಾರ ಸಿದ್ಧಿಗಾಗಿ. ಉಪನಯನದ ನಂತರ ವಟುವನ್ನು ಅಧ್ಯಯನಕ್ಕಾಗಿ ಗುರುಕುಲಕ್ಕೆ ಕಳಿಸುವ ಕ್ರಮವಿದೆ. ತಮ್ ಅಧ್ಯಾಪಯೇತ್ ಎಂದಿದೆ ವೇದ. ಹಾಗಾಗಿ ಈ ಸಂಸ್ಕಾರವು ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು. ಆ ಕಾರಣದಿಂದ ಅನಧ್ಯಯನದ ದಿನಗಳಾದ ಚತುರ್ದಶಿ, ಅಮಾವಾಸ್ಯ, ಪೌರ್ಣಿಮೆ, ಪಾಡ್ಯ, ಅಷ್ಟಮಿ ತಿಥಿಗಳಂದು ಈ ಸಂಸ್ಕಾರ ನಡೆಸಕೂಡದು. ಶಿರೋಮಂಡನವೂ ಕೂಡ ಉಪನಯನದ ಅಂಗವಾದ್ದರಿಂದ ಮುಂಡನಕ್ಕೆ ನಿಷಿದ್ಧವಾದ ದಶಮಿ, ಏಕಾದಶಿ, ದ್ವಾದಶಿ ತಿಥಿಗಳಂದು, ಮಂಗಳವಾರ, ಶನಿವಾರಗಳಂದು ಉಪನಯನ ಮಾಡಬಾರದು. ವಟುವಿಗೆ ಹಾಗೂ ತಂದೆಗೆ ತಾರಾನುಕೂಲವಾಗುವ ದಿನದಂದು ಉಪನಯನ ಮಾಡಬೇಕು. ಒಂದು ವೇಳೆ ತಂದೆ ಇಲ್ಲವಾದರೆ ಉಪನಯನ ಗಾಯತ್ರಿ ಉಪದೇಶ ಯಾರು ಮಾಡಬೇಕು? ಪಿತೈವೋಪನಯೇತ್ ಪುತ್ರಂ ತದಭಾವೇ ಪಿತುಃ ಪಿತಾ, ತದಭಾವೇ ಪಿತುರ್ಭ್ರಾತಾ, ತದಭಾವೇತ ಸೋದರಃ. ತಂದೆಯೂ ಇಲ್ಲವಾದರೆ ಅಜ್ಜ, ಅಂದರೆ ತಂದೆಯ ತಂದೆ, ಅಜ್ಜನೂ ಇಲ್ಲದಿದ್ದರೆ ವಟುವಿನ ದೊಡ್ಡಪ್ಪ ಚಿಕ್ಕಪ್ಪಂದಿರು, ಅವರೂ ಇಲ್ಲದಿದ್ದರೆ ಅಣ್ಣನು ಉಪನಯನ ಮಾಡಬೇಕು. ಉಪನಯನ ಎನ್ನುವುದು ಬ್ರಾಹ್ಮಣನಿಗೆ ಎರಡನೆಯ ಜನ್ಮ. ಈ ಸಂಸ್ಕಾರದ ನಂತರ ಬ್ರಾಹ್ಮಣನು ದ್ವಿಜ ಎನಿಸುತ್ತಾನೆ. ಮೊದಲನೆಯ ಜನ್ಮವು ಕೆಟ್ಟ ದಿನದಂದು ಕೆಟ್ಟ ಲಗ್ನದಲ್ಲಿಯೂ ಆಗಿರಬಹುದು, ಅದು ನಮ್ಮ ಕೈಯಲ್ಲಿಲ್ಲ. ಆದರೆ ಎರಡನೆಯ ಜನ್ಮವಾದ ಉಪನಯನ ಸಂಸ್ಕಾರ ಮಾತ್ರ ನಿರ್ದಿಷ್ಟ ಕಾಲದಲ್ಲಿ ಉತ್ತಮ ಲಗ್ನದಲ್ಲಿ ನಡೆಸಿದರೆ ಜನ್ಮಕಾಲದಲ್ಲಿ ಸೂಚಿತವಾದ ಅರಿಷ್ಟಗಳನ್ನು ಪರಿಹರಿಸಬಲ್ಲದು. ಯಾವಾಗಲಾದರೂ ಮಾಡಿದರಾಯಿತು ಎಂಬ ಬೇಜವಾಬ್ದಾರಿತನವನ್ನು ತೋರಿಸದೆ ಯೋಗ್ಯ ಕಾಲದಲ್ಲಿ ಉಪನಯನವನ್ನು ನಡೆಸಬೇಕು. ಕನಿಷ್ಠ ಪಕ್ಷ ಸಂಧ್ಯಾವಂದನೆಯನ್ನು ಮಾಡದ ಯುವ ವಿಪ್ರ ಪೀಳಿಗೆಯನ್ನು ಕಾಣುತ್ತಿದ್ದೇವೆ. ಇದಕ್ಕೆ ಕಾರಣವೇ ಅಯೋಗ್ಯ ದೋಷಪೂರ್ಣ ಮುಹೂರ್ತಗಳಲ್ಲಿ ಅಕಾಲದಲ್ಲಿ ಅಬದ್ಧ ರೀತಿಯಲ್ಲಿ ಉಪನಯನ ಮಾಡುವುದಾಗಿದೆ. ಅಷ್ಟೇ ಅಲ್ಲದೆ ಎಲ್ಲಿಯೋ ಕಲ್ಯಾಣ ಮಂಟಪಗಳಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಆಡಂಬರತನ ಪ್ರದರ್ಶನಕ್ಕಾಗಿ ನಡೆಯುವ ಉಪನಯನಗಳಿಗೆ ಯೋಗ್ಯ ಕಾಲ ಮುಹೂರ್ತಗಳು ಬೇಡವಾಗಿದೆ. ಅದರ ಪರಿಣಾಮವೇ ಉಪನಯನದ ನಂತರ ಯೋಗ್ಯ ಸಂಸ್ಕಾರಗಳಾಗಲಿ ಸಂಧ್ಯಾವಂದನೆಯಾಗಲಿ ಮಾಡದೇ ಇರುವ ಹೊಸ ಬ್ರಾಹ್ಮಣ ವಟುಗಳ ಪ್ರಾದುರ್ಭಾವ ಈಗಾಗಬಾರದು ಎಂದಾದರೆ ಈ ಸಂಸ್ಕಾರವು ಸಕಾಲದಲ್ಲಿ ಸರಿಯಾಗಿ ನಡೆಯಬೇಕು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕಾಮೆಂಟ್ ಬಾಕ್ಸ್ನಲ್ಲಿ. ನಮಸ್ಕಾರ.